ಹಾಯ್ ಫ್ರೆಂಡ್ಸ್, ನಮಸ್ತೆ. ಆಸೆ ಇವತ್ತಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಫಾಸ್ಟಾಗಿ ತಿಳ್ಕೊಂಡು ಬರೋಣ ಬನ್ನಿ. ಇಲ್ಲಿ ಸೂರ್ಯ ಮನೆಯವರೆಲ್ಲರೂ ಕರ್ಕೊಂಡು ಮನುಜನಿಗೋಸ್ಕರ ಶೋರೂಮ್ ಖರೀದಿ ಮಾಡೋದಕ್ಕೆ ಅಂತ ಎಲ್ಲರೂ ಕರ್ಕೊಂಡು ಬಂದಿರ್ತಾರೆ. ಇಲ್ಲಿ ಬಂದ್ಬಿಟ್ಟು ಮನುಜ ಕುರ್ಚಿ ಮೇಲೆ ಕೂತ್ಕೊಂಡು ಚೆನ್ನಾಗಿದೆ ಅಂತ ಎಂಜಾಯ್ ಮಾಡ್ತಾ ಇರ್ತಾನೆ. ಅದನ್ನು ಶಾಂತಿ ನೋಡಿಬಿಟ್ಟು ನೀವು ಈ ಥರ ನೋಡೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ ಅಂತ ಹೇಳ್ತಾಳೆ. ಇಲ್ಲಿ ರವಿ ಮನುಜನ್ನ ನೋಡೋ ಸೂರ್ಯ ಅಂದರೆ ಸೂರ್ಯ ಇನ್ನೂ ಸರಿಯಾಗಿ ಅಂಗಡಿ ಒಳಗೆ ಕಾಲೇ ಇಟ್ಟಿಲ್ಲ, ಆಗಲೇ ಬಾಸ್ ಆಗಿಬಿಟ್ಟ ಇವನು ಅಂತ ಹೇಳ್ತಾ ಇರ್ತಾನೆ. ರೀ ಮನುಜನ್ ನೋಡ್ರಿ, ಅವನು ಹೆಂಗೆ ನೋಡಬೇಕು ಅಂತ ನಾ ಅದೆಷ್ಟು ದಿನದಿಂದ ಕಾಯ್ತಾ ಇದ್ದೆ, ನೋಡಿ ಅಲ್ಲಿ ನೋಡ್ತಾ ಇದ್ದೆ, ನನಗೆ ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ ಅಂತ ಶಾಂತಿ ರಂಗನಾಥ್ ಅವ್ರ ಹತ್ರ ಹೇಳ್ತಾಳೆ. ಆಗ ಸೂರ್ಯ ಬಂದ್ಬಿಟ್ಟು, ಅಪ್ಪ ನಾವಿಲ್ಲಿ ಬಂದಿರೋದು ಚೇರ್ ನೋಡೋದಕ್ಕ. ಆಗ ಶಾಂತಿ ಹೇಳ್ತಾಳೆ, ಇವನಿಗೆ ಯಾವಾಗಲೂ ಅವನ ಮೇಲೆ ಹೊಟ್ಟೆ ಉರಿ, ಏ ಮನುಜ ಬಾರೋ ಇಲ್ಲಿ ಅಂತ ಹೇಳ್ತಿದ್ರೆ ಶುರು ಮಾಡ್ಕೊಂಡ ಇವನು. ಸೂರ್ಯ ಅವರೇ, ಅವ್ರು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗ್ತಾ ಇದ್ದಾರೆ, ಇನ್ಮೇಲಾದರೂ ಅವರಿಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ಬೇಕು ನೀವು. ಅವರೆಷ್ಟು ಆಗ ಅಂತ ರೋಹಿಣಿ ಹೇಳ್ತಿದ್ರೆ, ಅವರೆಷ್ಟೇ ದೊಡ್ಡ ಬಿಸ್ನೆಸ್ ಮೇಲಾದರೂ ಅವರು ಅಣ್ಣ ತಮ್ಮದಿರೆ, ನಿಮ್ಮ ಮನೆಯವರು ಒಳ್ಳೇದಕ್ಕೆ ತಾನೇ ಇವರು ಈ ಶೋರೂಮ್ನ ನೋಡಿರೋದು ಅಂತ ಹೇಳ್ತಿದ್ರೆ ಮೀನಾ ಹೇಳ್ತಿದ್ರೆ ಶಾಂತಿ ಹಾಗಂತ ಮರ್ಯಾದೆ ಇಲ್ಲದೆ ಮಾತಾಡ್ತಾರ ಮೀನಾ ಅವರೇ ಅಂತ ರೋಹಿಣಿ ಕೇಳ್ತಾಳೆ. ಅಮ್ಮ ಇಬ್ಬರು ಸ್ವಲ್ಪ ಸುಮ್ಮನೆ ಇರ್ತೀರಾ ಅಂತ, ನಾವೆಲ್ಲರೂ ಇಲ್ಲಿ ಹೊರಗಡೆ ಬಂದಿದ್ವಿ, ಇದು ನಮಗೆಲ್ಲ ಗೊತ್ತಿರಲಿ ಅಂತ ರಂಗನಾಥ್ ಅವರು ಹೇಳ್ತಾರೆ. ಏನಪ್ಪ ಇಷ್ಟ ಆಯ್ತಾ ಅಂಗಡಿ ಅಂತ ಆ ಶೋರೂಮ್ ಓನರು ಬರ್ತಾರೆ. ಹಾಂ ಸರ್ ಇಷ್ಟ ಆಯಿತು, ನೋಡಿ ಇಲ್ಲಿರೋ ಎಲ್ಲ ವಸ್ತುಗಳು ಕೂಡ ಆಯಾ ಬ್ರ್ಯಾಂಡ್ ಡೀಲರ್ಶಿಪ್ಪಲ್ಲೇ ತೊಗೊಂಡಿರೋದು, ನೀವೆಷ್ಟು ಚೆನ್ನಾಗಿ ಸೇಲ್ಸ್ ಮಾಡ್ಕೊಂಡು ಹೋಗ್ತೀರೋ ಅಷ್ಟು ಕಮಿಷನ್ ನಿಮಗೆ ಬರುತ್ತೆ, ಎವ್ರಿ ಮಂತ್ ಟಾರ್ಗೆಟ್ ರೀಚ್ ಮಾಡೋದು ನಿಮಗೆ ಬಿಟ್ಟಿದ್ದು ಅಂತ ಶೋರೂಮ್ ಓನರ್ ಹೇಳ್ತಾ ಇದ್ದರೆ, ಆಗ ಮನುಜ ಹಾಂ ಸರ್ ತುಂಬ ಈಸಿ ಸರ್, ನನಗೆ ಅದೆಲ್ಲ ಸೇಲ್ಸ್ ಮಾಡೋ ಸ್ಟ್ರಾಟರ್ಜಿ ತುಂಬ ಚೆನ್ನಾಗಿ ಗೊತ್ತು ನನಗೆ ಅಂತ ಹೇಳ್ತಾನೆ. ಈ ಶಾಪ್ಗೆ ಒಳ್ಳೆಯ ಹೆಸರಿದೆಯಪ್ಪ, ಜನ ನಮ್ಮ ಪ್ರಾಡಕ್ಟು ಮತ್ತು ಸರ್ವಿಸ್ ಬಗ್ಗೆ ಬಹಳ ಬಹಳ ತುಂಬ ಒಳ್ಳೆ ನಂಬಿಕೆ ಇಟ್ಕೊಂಡಿದ್ದಾರೆ, ಬಿಸ್ನೆಸ್ ಚೆನ್ನಾಗಾಗುತ್ತೆ, ಆಗಬೇಕಲ್ಲ ಸರ್, ಆದರೆ ನಮಗೆ ಒಳ್ಳೇದಲ್ವಾ ಅಂತ ಮನುಜ ಹೇಳ್ತಾನೆ. ಇದು ಮುಂದೆ ಹೇಗೆ ಏನು ಎತ್ತ ಇಲ್ಲ ಅಂತ ಸೂರ್ಯ ಕೇಳ್ತಿದ್ರೆ ರೋಹಿಣಿ ಮುಂದೆ ನಾವು ನೋಡ್ಕೋತೀವಿ, ನಮಗೆ ಬಿಟ್ಬಿಡಿ ಅಂತ ಹೇಳ್ತಾಳೆ. ಆಗ ಸೂರ್ಯನಿಗೆ ತುಂಬಾ ಬೇಜಾರಾಗುತ್ತೆ. ಹಲೋ ನೀವೇನು ಮಾತಾಡ್ಕೊಳ್ಳೋದು, ದುಡ್ಡು ನಮ್ದು ಅಂತ ಸೂರ್ಯ ಕೇಳ್ತಿದ್ರೆ ರೋಹಿಣಿ ದುಡ್ಡು ನಮ್ಮದು, ಓನರ್ ಆಗ್ತಾ ಇರೋದು ನಾವು, ಏನು ಮಾತಾಡಬೇಕು ನಾವು ಮಾತಾಡ್ಕೋತೀವಿ, ನೀವು ಸ್ವಲ್ಪ ದೂರ ನಿಂತ್ಕೊಳ್ಳಿ ಅಂತ ಹೇಳ್ತಾಳೆ. ಆಗ ಸೂರ್ಯನಿಗೆ ಬೇಜಾರಾಗುತ್ತೆ. ಆಗ ಮೀನಾ ಹೇಳ್ತಾಳೆ, ರೀ ಅವರೇನೋ ಮಾತಾಡ್ತಾರೆ ಬನ್ನಿ ನಾವು ಹೋಗೋಣ ಅಂತ ಹೇಳಿಬಿಟ್ಟು ಹೊರಗಡೆ ಕರ್ಕೊಂಡು ಹೋಗ್ತಾಳೆ. ಇಲ್ಲಿ ಮನುಜ ರೋಹಿಣಿ ಅಂಗಡಿ ಓನರ್ ಹತ್ರ ಮಾತಾಡ್ಕೊಳ್ತಾ ಇರ್ತಾರೆ. ಆಗ ಎಲ್ಲ ಮುಗಿಸ್ಕೊಂಡು ಎಲ್ಲರೂ ಮನೆಗೆ ಬರ್ತಾರೆ. ಇಲ್ಲಿ ಊಟಕ್ಕೆ ಅಂತ ಕೂತ್ಕೊಂಡಿರ್ತಾರೆ. ಆಗ ಶಾಂತಿ ನಿನಗೆ ಎಲ್ಲನೂ ಊಟಕ್ಕೆ ಕರೆದೆ ಅಂತ ಕೇಳ್ತಾಳೆ. ಅಡುಗೆ ಮಾಡಿದ್ದೀನಿ ಅತ್ತೆ, ಬಂದರೆ ಬಡಿಸ್ತೀನಿ ಅಂತ ಹೇಳ್ತಾಳೆ. ಯಾಕೆ ಕರೆದ್ರೆ ನಿನ್ನ ಬಾಯಿ ಏನು 2 ಇಂಚು ಉದ್ದ ಆಗುತ್ತಾ ಅಂತ ಕೇಳ್ತಾಳೆ. ಅಲ್ಲ ಇವಳು ಕರೆದ್ರೆ ಕಿವಿ 4 ಇಂಚು ದೊಡ್ಡದಾಗಿ ಹೋಗುತ್ತಾ? ಯಾವೂರ ಮನೆ ಹಾಳಿನೇ ನೀನು? ಅಡುಗೆ ಮಾಡಿ ಬಡಿಸೋದಲ್ಲದೆ ಪ್ರತಿಯೊಬ್ಬರು ರೂಮ್ ಹತ್ರ ಹೋಗಿ ಅಡುಗೆ ಮಾಡಿದ್ದೀನಿ ಬನ್ನಿ ಬನ್ನಿ ಊಟಕ್ಕೆ ಬನ್ನಿ ಅಂತ ಬೇಡ್ಕೋಬೇಕಾ ಅಂತ ರಂಗನಾಥ್ ಅವರು ಹೇಳ್ತಾರೆ. ಅಯ್ಯೋ ಬೇಡ್ಕೊಳ್ಳಿ ಅಂತ ನಾನೆಲ್ರಿ ಹೇಳಿದೆ, ಇವಳು ನಳಪಾಕ ಮಾಡಿದಾಳಲ್ಲ ಅಲ್ವಾ, ಅವ್ರಿಗೆ ಗೊತ್ತಾಗುತ್ತಾ? ಹೋಗಿ ಕರೆದ್ರೆ ತಾನೇ ಗೊತ್ತಾಗೋದು, ಅದಕ್ಕೆ ಹೋಗಿ ಕರೀಲಿ ಅಂದಿದ್ದು ಅಂತ ಶಾಂತಿ ಹೇಳ್ತಾಳೆ. ಅಷ್ಟರಲ್ಲಿ ಸೂರ್ಯ ಬರ್ತಾನೆ. ಮೀನಾ ಕರಿಯಕ್ಕಂತ ಹೋಗ್ತಾ ಇರ್ತಾಳೆ. ಮೀನಾ ಎಲ್ಲರೂ ಕರಿಯಕ್ಕಂತ ಹೋಗ್ತಾ ಇರಬೇಕಾದ್ರೆ ಆಗ ಸೂರ್ಯ, ಏ ಬಾಯ್ಲಿ ಕೂತ್ಕೋ, ಹೋಗಿಲ್ಲಿ ನಡಿ ಹೋಗು ಅಂತ ಹೇಳಿಬಿಟ್ಟು ಹೋಗೋದನ್ನು ತಡೀತಾನೆ. ಬಾರೆ ನೀನು ಕೂತ್ಕೋ ಬಾರೆ ಅಂತ ಸೂರ್ಯ ಮೀನನ್ನು ಕರೀತಾನೆ. ಕರಿಬೇಕಂತೆ ಅತ್ತೆ ಹೇಳಿದ್ದಾರೆ ಅಂತ ಮತ್ತೆ ಕರಿಯಕ್ಕಂತ ಹೋಗ್ತಾ ಇರ್ತಾಳೆ. ಹೇ ಹೊಟ್ಟೆ ಹಸಿತಿದೆ, ಹೊಟ್ಟೆ ಹಸಿದ್ರೆ ಅವರೇ ಬರ್ತಾರೆ, ನಿಂದೆ ಕೂತ್ಕೋ ಬಂದು ಕೂತ್ಕೋ ಅಂತ ಹೇಳ್ತಾಳೆ. ಕರೆಕ್ಟ್ ಟೈಮಿಗೆ ಬಂದುಬಿಡ್ತೀಯಲ್ವಾ ಅಂತ ಶಾಂತಿ ಸೂರ್ಯನಿಗೆ ಕೇಳ್ತಿದ್ರೆ, ಮತ್ತೆ ಕಟ್ಟಿಲ್ವಾ ಇಲ್ಲಿ ಸುಮ್ಮನೆ ಕಟ್ಟಿಲ್ವಾ, ಒರ್ಜಿನಲ್ ಆಗಿ ಕಟ್ಟಿರೋದು, ನೀನು ಬಂದು ಕೂತ್ಕೊಳ್ಳಿ ಅಂತ ಸೂರ್ಯ ಹೇಳ್ತಿದ್ರೆ, ಕೂತ್ಕೊಂಡೇ ಬಡ್ಸೋರು ಯಾರು ಅಂತ ಹೇಳ್ತಿದ್ರೆ ರಂಗನಾಥ್ ಅವರು, ಅಲ್ವೇ ಇರೋದು ಒಂದೇ ಕೈಯ, ಎರಡು ಕೈ ಇಲ್ವಾ, ಒಂದ್ರಲ್ಲಿ ಬಡಿಸ್ಕೊಂಡು ಒಂದ್ರಲ್ಲಿ ತಿಂದರೆ ಆಯಿತು ಅಂತ ಹೇಳ್ತಿದ್ರೆ, ಗಂಡಸರೆಲ್ಲ ಸೇರಿಕೊಂಡು ನನ್ನ ಮಾತಿಗೆ ಮರ್ಯಾದೆನೇ ಇಲ್ಲದೆ ಇರೋ ಹಾಗೆ ಮಾಡಿಬಿಟ್ಟಿದ್ದಾರೆ. ಅಷ್ಟರಲ್ಲಿ ಬರ್ತಾರೆ ಶ್ರುತಿ ಮತ್ತು ರವಿ ಬರ್ತಾರೆ. ಊಟ ರೆಡಿನಾ? ಮತ್ತು ಮನುಜ ಮತ್ತು ರೋಹಿಣಿನೂ ಬಂದುಬಿಟ್ಟು ಊಟ ರೆಡಿನಾ ಅಂತ ಕೇಳ್ತಾರೆ. ಏನು ಊಟ ಅಂತ ಕೇಳಿದ್ರೆ, ತರಕಾರಿ ಸಾಂಬಾರು ಅನ್ನ ಉಪ್ಪಿನಕಾಯಿ ಕಣೋ ಅಂತ ಹೇಳ್ತಿದ್ರೆ, ಅಪ್ಪ ಅಂಥ ದೊಡ್ಡ ಬಿಸ್ನೆಸ್ ಮ್ಯಾನ್ ಇರೋ ಮನೆಯಲ್ಲಿ ತರಕಾರಿ ಸಾಂಬಾರ ಮಾಡೋದು, ನೀನೇನು ದಮ್ ಬಿರಿಯಾನಿ ರೈತ ಮಾಡೋಕ್ಕಾಗಲ್ವಾ ನಿನ್ನ ಕೈಲಿ ಅಂತ ಮೀನನ್ನ ಕೇಳ್ತಾನೆ. ನನ್ನ ಪಕ್ಕದಲ್ಲಿರುವಾಗಲೇ ದಮ್ ಬಿರಿಯಾನಿ ಕೇಳೋಷ್ಟು ದಮ್ ಇದೆಯಲ್ಲ ನಿನಗೆ, ನಾ ಓಯ್ ಅಲ್ಲಿ ಪೌಡ್ರ್ ಇಲ್ವಾ ಪಕ್ಕದಲ್ಲೇ, ಅವಳ ಹತ್ರನೇ ಮಾಡಿಸ್ಕೊಂಡು ಗಬ್ಬರ್ಸ್ಕೊಳ್ಳು ಅಂತ ಹೇಳ್ತಿದ್ರೆ, ಆಗ ಮನುಜ, ಇವಳು ಯಾಕೋ ಮಾಡಬೇಕು, ರೋಹಿಣಿ ಒಬ್ಬ ಬಿಸ್ನೆಸ್ ಮ್ಯಾನ್ ಹೆಂಡ್ತಿ. ಆಗ ಸೂರ್ಯ ಚೇರ್ ಮೇಲೆ ಎದ್ದು ನಿಂತ್ಕೊಂಡು ಅವ್ರ ಮುಖನೇ ನೋಡ್ತಿದ್ರೆ, ಏನಯ್ಯ ಹಾಗೆ ನೋಡ್ತಿದ್ದೀಯಾ ಅಲ್ಲಿ ಅಂತ ಕೇಳಿದರೆ, ಎರಡು ಕೋಡ್ ಏನಾದರೂ ಬಂದುಬಿಟ್ಟಿದ್ದೀಯಾ ಅಂತ ನೋಡ್ತಿದ್ದೀನಪ್ಪೋ ಅಂತ ಹೇಳ್ತಂದ್ರೆ, ಲೋ ಹೊರಗೆಲ್ಲ ಲೋ ಹಾಗೆಲ್ಲ ಮಾತಾಡಬೇಡ ಕಣೋ, ಅದನ್ನು ನಾನೇನೇ ಹೇಳಬೇಕು, ಇಲ್ಲೇ ಕೂತ್ಕೊಂಡಿದ್ದಾಳಲ್ಲ ಹಪ್ಪಳ ತೊಗೊಂಡು ತಲೆ ಮೇಲೆ ಹೊಡೆದಾಕ್ಬಿಡ್ತೀನಿ ಅಂತ ಸೂರ್ಯ ಮನುಜನಿಗೆ ಬೈತಾ ಇರ್ತಾನೆ. ದೂರ ನಿಂತ್ಕೊಂಡ್ರೆ ಹೊಟ್ಟೆ ದೂರ ನಿಂತ್ಕೊಳ್ಳು ಅಂತ ಹೇಳ್ತಿದ್ರೆ, ಶಾಂತಿ ಈ ಕಡೆ ದೂರ ನಿಂತ್ಕೊಂಡ್ರೆ ಹೊಟ್ಟೆ ತುಂಬುತ್ತೇನೋ, ಬನ್ನಿ ಬನ್ನಿ ಊಟ ಮಾಡಿ ಬನ್ನಿ ಅಂತ ಶಾಂತಿ ಕರೆದ್ರೆ, ತರಕಾರಿ ತಿನ್ನೋ ಗೊತ್ತೇ ನನಗಿನ್ನೂ ಬಂದಿಲ್ಲ, ನಾನು ಹೋಟೆಲಲ್ಲೇ ಆರ್ಡರ್ ಮಾಡಿ ತರಿಸ್ಕೋತೀನಿ ಅಂತ ಮನುಜ ಹೇಳ್ತಾನೆ. ಅಮ್ಮ ನನ್ನ ಕೋಟ್ ಎಲ್ಲಿದೆ? ಯಾವ ಕೋಟು? ಮದುವೆ ತಂದಿದ್ರಲ್ಲ 10,000 ಕೊಟ್ಬಿಟ್ಟು ಅದಾ ಅಂತ. ಏ ಮನುಜ ಅದ್ಯಾಕೋ ಇವಾಗ? ಅದೇ ನಮ್ಮ ಅಂಗಡಿ ಓಪನ್ ಮಾಡ್ತಿದ್ವಲ್ಲ, ಅಲ್ಲಿ ನಂದು ನನ್ನ ಹೆಂಡ್ತಿದ್ದು ಫೋಟೋ ಇರಬೇಕು. ಏ ಫೋಟೋ ಬಿಡು, ಅಂಗಡಿಗೆ ಏನು ಹೆಸರಿಡೋಣ ಅಂತ ಡಿಸೈಡ್ ಮಾಡಿದ್ಯಾ ಅಂತ ಶಾಂತಿ ಕೇಳ್ತಿದ್ರೆ, ಇನ್ನೂ ಏನು ಫಿಕ್ಸ್ ಮಾಡಿಲ್ಲಮ್ಮ, ನೋಡಬೇಕು, ರೋಹಿಣಿ ಅವರಪ್ಪ ತಾನೇ ದುಡ್ಡು ಕಳಿಸಿರೋದು, ಅವರಪ್ಪನೇ ಹೆಸರು ಇಟ್ಬಿಡ್ತೀವಿ ಅಂತ ಹೇಳ್ತಿದ್ರೆ ಎಲ್ಲರೂ ಬೇಜಾರಾಗಿ ತುಂಬಾ ಶಾಕ್ನಿಂದ ನೋಡ್ತಿರ್ತಾರೆ. ಆಗ ಎಲ್ಲರಿಗೂ ತುಂಬಾ ಬೇಜಾರಾಗುತ್ತೆ. ಅಲ್ಲಿಗೆ ಈ ಎಪಿಸೋಡು ಮುಗಿಯುತ್ತೆ. ಮುಂದಿನ ಸಂಚಿಕೆಯಲ್ಲಿ ಇಲ್ಲಿ ಸೂರ್ಯ ಮೀನನ ಹತ್ರ ಬಂದುಬಿಟ್ಟು ಮಾತಾಡ್ತಾ ಇರ್ತಾನೆ. ಆಗ ಮೀನಾ ಸೆಟ್ ಮಾಡಿಕೊಂಡು ಇಲ್ಲಿ ಯಾರು ಏನು ಹೇಳಿದರು ಮಾಡೋದಷ್ಟೇ ಅಲ್ವಾ ನನ್ನ ಕೆಲಸ ಅಂತ ಸಿಟ್ಟು ಮಾಡಿಕೊಂಡು ಮೀನಾ ಹೇಳ್ತಾಳೆ. ಯಾಕೆ ಏನಾಯಿತು, ಅಂತ ಕೇಳ್ತಿದ್ರೆ, ದ್ವೇಷ ಮಾಡೋರನ್ನ ಪ್ರೀತಿ ಮಾಡ್ತೀರಾ ಅಂದರೆ ನಿಮ್ಮ ಅತ್ತೆ ನಿಮ್ಮ ಮತ್ತು ಅವ್ರ ಮಧ್ಯೆ ಏನೋ ಇದೆ, ಯಾವ ತಪ್ಪು ತಾಯಿನ ಮಗನ ದೂರ ಮಾಡಿದೆ ಅಂತ ಕೇಳ್ತಾಳೆ. ಇಲ್ಲಿ ರೋಹಿಣಿ ಮನೋಜ ನಮ್ಮ ಅಂಗಡಿಗೆ ಅತ್ತೆ ಹೆಸರು ಇಟ್ಟರೆ ಹೆಂಗೆ ಅಂತ ಹೇಳ್ತಿದ್ರೆ, ಹೊಸ್ದಾಗಿ ಬಿಸ್ನೆಸ್ ಶುರು ಮಾಡ್ತಾಯಿದ್ದೀವಿ, ಯಾವುದಾದ್ರೂ ಲೆಕ್ಕಿ ಹೆಸರು ಇಡಬೇಕು, ಅದು ಅಮ್ಮನ ಹೆಸರು ಸರಿ ಬರಲ್ಲ, ಲತ್ತೆ ಲತ್ತೆ ಅದು. ಅಷ್ಟರಲ್ಲಿ ಎಲ್ಲ ಸೂರ್ಯ ಕೇಳಿಸ್ಕೊಂಡು ಒಳಗಡೆ ಬರ್ತೇನೆ. ಅಲ್ಲಿಗೆ ಮುಗಿಯುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.